ಸ್ವಾಮಿ, ಏನಿದು? ಎಷ್ಟು ದಿನ ಅಂತ ಇದೇ ರೀತಿ ಚಿಂತೆಯಲ್ಲಿ ಮುಳುಗಿ ಹೊಟ್ಟೆಗೆ ಅನ್ನ ನೀರು ಬಿಟ್ಟಿರ್ತೀರ? ಬನ್ನಿ, ವೇಳೆ ಆಗಿದೆ, ಸ್ವಲ್ಪ ಸ್ನಾನ ಮಾಡಿ ಚಹಾ ಆದ್ರೂ ಕುಡೀರಿ, ಇಲ್ಲಾದ್ರೂ ಊಟ ಆದ್ರೂ ಮಾಡೋರಂತೆ ಬನ್ನಿ.
ಏನು ಮಾಡಲಿ ಸೀತಾ, ಏನು ಮಾಡಲಿ? ಸುಧಾಕರನ ಮನೆಯಿಂದ ಹೊರಬಂದ ನಾವು ಒಂದು ವಾರವಾಯಿತು. ಅಂದಿನ ಅವರಿಗೆ ಇಂದಿನವರೆಗೆ ಸುಧಾಕರ ತಮ್ಮ ಸುಧಾಕರ ಕಾವೇರಿ ಎಲ್ಲಿರುವರು, ಹೇಗಿರುವರು, ಯಾವ ಕೆಲಸದ ನಿಮಿತ್ತ ಹೋಗಿರುವರು ಒಂದು ತಿಳಿತಿಲ್ಲ. ಎಲ್ಲಿ ಆ ಸುಧಾಕರ್ನ ಕೋಪಕ್ಕೆ ಬಲಿಯಾಗಿ ಪೊಲೀಸ್ ವಶವಾಗಿದ್ದರು ಒಂದು ತಿಳಿತಿಲ್ಲ. ಏನು ಮಾಡಲಿ ಸೀತಾ, ಏನು ಮಾಡಲಿ?
ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ನೋಡ್ರಿ, ನೀವ್ ಈ ರೀತಿ ಕಣ್ಣೀರಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ಬಂದಿದ್ದನ್ನ ನಾವು ಅನುಭವಿಸಲೇಬೇಕು ಅಲ್ಲ ರೀ? ಯಾವಾಗಲೂ ಕಣ್ಣೀರು ಇದೇ ರೀತಿ ಹರಿತಾ ಇದ್ರೆ ಆ ದೇವರು ನಮ್ಮನ್ನ ನೋಡಿ ಕಣ್ಮುಚ್ಚಿಕೊಂಡು ಕುಳಿತಿದ್ದಾನಲ್ಲ, ಈ ನಮ್ಮ ಕಣ್ಣೀರಿಗೆ ಕೊನೆ ಇಲ್ವೇ ಸ್ವಾಮಿ? ಆ ದೇವರಿಗೆ ಕರುಣೆ ಎಂಬುದೇ ಇಲ್ವೇನು?
ಸರ್ವವ್ಯಾಪಿ ಆ ಭಗವಂತ ಎಲ್ಲರನ್ನೂ ರಕ್ಷಣೆ ಮಾಡ್ತಿದ್ದಾನೆ. ಆದರೆ ನಮಗೆ ಯಾವ ಪಾಪದ ಜನ್ಮ ಪಾಪದ ಫಲವಿದೆಯೋ ಒಂದು ತಿಳಿತಿಲ್ಲ. ಆದರೆ ಒಂದು ಮಾತು ಸತ್ಯ, ಅಣ್ಣ ಬಸವಣ್ಣವರು ಹೇಳಿದ್ದಾನೆ, ಕರಿ ಅಂಜುವುದು ಅಂಕುಶ ಕೈಯ, ಗಿರಿ ಅಂಜುವುದು ವಜ್ರಾಯುಧ ಕೈಯ, ಪ್ರಾಣ ಅಂಜುವುದು ಬೆಂಕಿ ಕಿಡಿಗಯ್ಯ, ನಾವು ಮಾಡಿದ ಪಾಪ ಅಂಜುವುದು ನಿನ್ನ ನಾಮ ಸ್ಮರಣೆಗಯ್ಯ, ಕೂಡಲ ಸಂಗಮ ದೇವ ಅಂತ.
ಎಲ್ಲ ಅವನಿಚ್ಛೆ, ಶಿವನಿಚ್ಛೆ ಹೇಗಿದೆಯೋ ಹಾಗೆ ಆಗ್ಲಿ ಅನ್ನೋಣ.
ಸೀತಾ, ಎತ್ತುಗಳಿಗೆ ನೀರು ಕುಡಿಸುವ ಹೊತ್ತಾಯಿತು. ಸೆಡ್ಡಿಗೆ ಹೋಗಿ ನೀರು ಕುಡಿಸಿ ಬೇಗ ಬಂದೇ ಬಿಡುತ್ತೇನೆ, ಹುಷಾರ.
ಆಯ್ತು ರೀ, ಬೇಗ ಬಂದ್ಬಿಡಿ. ತಂದೆ ದೇವ ದಯಾ ಸಾಗರ, ಇನ್ನು ಎಲ್ಲಿವರೆಗಪ್ಪ ಈ ಕಷ್ಟದ ಗೋಳು? ಸದಾ ಸಂಸಾರಕ್ಕಾಗಿ ಬಡದಾಡು ನನ್ನ ಪತಿ ನೋವನ್ನ ನನ್ನಿಂದ ನೋಡೋಕಾಗ್ತಾ ಇಲ್ಲ. ಆವಾಗ ಅವಾಗ ಕಾಲ ಅವತರಿಸಿದಾಗ ಯಾವುದಾದ್ರೂ ಒಂದು ರೂಪವನ್ನ ತಾಳಿ ಕಷ್ಟವನ್ನ ದೂರ ಮಾಡ್ತೀಯಂತೆ. ಹಾಗೆ ಈ ನಮ್ಮ ಕಷ್ಟವನ್ನ ದೂರ ಮಾಡು ತಂದೆ, ದೂರ ಮಾಡು.
ಓಹೋ, ಇವಳೇನು ಬೇಲೂರಿನ ಶಿಲಾಬಾಲಕೆಯೋ? ಇಲ್ಲ ಇಂದ್ರಲೋಕದಿಂದ ಧರೆಗಿಳಿದು ಬಂದ ರಂಬೆಯೋ? ಇವಳನ್ನು ತಪ್ಪಿಕೊಂಡು ಯಾವ ಕಡೆಯಿಂದ ಚುಂಬಿಸಿದರೂ ಸಕ್ಕರೆ ಪಾಕವೇ ಇರಬೇಕು. ಛೆ, ಏನಿವಳ ಮೈ ಕೈಗಳಲ್ಲಿ ತುಂಬಿರುವ ಹಂಬನ್ನ! ಉಟ್ಟ ಸೀರೆಯಲ್ಲಿ ನೀಟಾಗಿ ಕಾಣುತ್ತಿರುವ ನನಗೆ ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಇವಳೇನು ಕಾವೇರಿಯೋ ಇಲ್ಲ ಕೆಸರಿನಲ್ಲಿ ಅರಳಿ ನಿಂತ ಕಮಲವು? ಅದು ಆಶ್ಚರ್ಯವೇ ಸರಿ. ಏನೇ ಆಗಲಿ, ಬಂದಿರುವನೆಂದ ಮೇಲೆ ಇವಳನ್ನು ಮುತ್ತಿಕ್ಕಿ ಹೋಗಲೇಬೇಕು. ಹಾ, ಯಾರಮ್ಮ ನೀನು?
ಇದೆಂಥ ವಿಚಿತ್ರ, ಪರಿಚಯವಿಲ್ಲದ ಮನೆಗೆ ಬಂದು, ಅದು ನನ್ನ ಮನೆಯಲ್ಲಿ ನೀವ್ ಯಾರು ಅಂತ ನನಗೆ ಗೊತ್ತೇ ಇಲ್ಲ, ನನ್ನನ್ನೇ ಯಾರು ಅಂತ ಕೇಳ್ತಾ ಇದ್ರಲ್ಲ, ನೀವ್ಯಾರಿ?
ನಾನ? ಪ್ರಶ್ನೆಗೆ ತಕ್ಕಂತೆ ಉತ್ತರ. ಈ ಊರಿನ ಆಗರ್ಭ ಶ್ರೀಮಂತ ಬೆಟ್ಟಪ್ಪ ಗೌಡನ ಸ್ನೇಹಿತ ಅಲ್ಲದೆ ಅವನೆಲ್ಲವೂ ಸಂಸ್ಥೆಯ ಮ್ಯಾನೇಜಿಂಗ್ ಮಣಿರತ್ನ.
ಓಹೋ, ಅವನ ಸಂಸ್ಥೆಯಲ್ಲ, ಅವನೊಬ್ಬ ಕಂಡ ಕಂಡ ಮನೆ ಹಾಳು ಮಾಡೋ ಮನೆ ಮೂಲಕ ಅವನ ಸಂಸ್ಥೆಯಲ್ಲಿ MD ಆಗಿ ಕೆಲಸ ಮಾಡ್ತಾ ಇರೋ ನೀನೊಬ್ಬ ಶತಮೂರ್ಖ. ಸುಮ್ಮನೆ ಮರು ಮಾತಾಡದೆ ಜಾಗ ಖಾಲಿ ಮಾಡಿಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಹೆಣ್ಣೆ. ಸಿಹಿ ಜೇನು ತುಂಬಿರುವ ನಿನ್ನ ಪ್ರೀತಿಯ ಕೆನ್ನೆಗೆ ಮುತ್ತಿಕ್ಕಿ ಕಾಮ ಸುಖದಿಂದ ಕಂಗಾಲಾಗಿ ಸದಾ ಚಿಂತೆಯಲ್ಲಿ ಸಾಯುತ್ತಿರುವ ನಿನ್ನೊಂದಿಗೆ ರತಿ ಸುಖ ಆಡಲು ಹೊಂದಲು ಬಂದಿರುವೆ. ಬಾರ ನೀ ಬಾ, ಹಾಳಾಗುತ್ತಿರುವ ನಿನ್ನ ಜೀವನವನ್ನೇ ಬದಲಾಯಿಸಿ ಬಿಡುವೆ.
ಮುಚ್ಚ ಬಾಯ್ನ. ಸರಿಯಾಚೆ, ನಾನೆಂದ್ರೆ ಏನು ಅಂತ ತಿಳಿದುಕೊಂಡಿರ್ಬೆ ನೀನು. ವೇದವತಿಯ ಪುನರ್ಜನ್ಮದಲ್ಲಿ ರಾವಣನ ಸಂಹಾರಕ್ಕಾಗಿ ಶ್ರೀಧರದಲ್ಲಿ ಸೀತೆಯಾಗಿ ಅಗ್ನಿಕುಂಡದಲ್ಲಿ ಅಗ್ನಿಯಂತೆ ಉದ್ಭವಿಸಿದ ಸೀತಾ ಮಾತೆ ನಾನು. ಅಷ್ಟೇ ಅಲ್ಲ ಕಣೋ, ಸಾವಿರಾರು ಜನರಿಗೆ ಚಳಿ ಮಳಿ ಗಾಳಿ ಎನ್ನದೆ ಪ್ರತಿಯೊಬ್ಬರಿಗೂ ಅನ್ನದಾತನಾಗಿರೋ ರೈತನ ಹೆಂಡತಿ ನಾನು.
ನೀನು ನನ್ನ ಕೈ ಹಿಡಿತೇನು? ಮುಟ್ಟಲು ಬಂದಿದ್ದೆ ಆದ್ರೆ ಸುಟ್ಟು ಭಸ್ಮವಾಗುವಿ ನಿಂತ ಜಾಗದಲ್ಲಿ. ಎಚ್ಚರಲ್ಲಿ.
ಆ ರಾಮದೇವತನ ಪ್ರೀತಿಯ ಸತಿ ಸೀತಾನ ಶಬ್ಬಾಷ್. ಮೆಚ್ಚಿದೆ ನಿನ್ನ ಬುದ್ಧಿಶಕ್ತಿಗೆ. ಬೆಚ್ಚು ಮನಸ್ಸಿನಿಂದ ಅಚ್ಚಳರೇ ಇರುವನೆಂದು ನಿಚ್ಚಳ ಸ್ವರದಿಂದ ಹೇಳಿದ ನೀನು ಆ ಶ್ರೀರಾಮನ ಸತಿಯೇ ಸರಿ. ಸೀತಾ ಕೇಳು, ನಿನ್ನಂತಲೇ ಅವಳು ಹಠ ಮಾಡಿದ್ದರಿಂದಲೇ ಆ ಲಂಕಾಧಿಪತಿ ರಾವಣ ಅಶೋಕವನದಲ್ಲಿ ಅವನೊಂದಿಗೆ ಇದ್ದಳು ಎನ್ನುವುದು ಮರೆತೀಯ? ಹೇಳು, ನೀ ಆ ಸೀತೆಯಂತೂ ಅಪಹರಣ ಮಾಡಿಸಿಕೊಳ್ಳುವೆಯೋ ಇಲ್ಲ ನನ್ನವಳಾಗಿ ಬರುವೆಯೋ?
ಏನು ಅಂದೆ? ನೀನು ನನ್ನ ಅಪಹರಣನ? ಲೇ ಮೂರ್ಖ, ಏನು ಮಾಡ್ತೀಯ ನೀನು? ನನ್ನ ಜೀವನ ಬದಲಾಯಿಸ್ತೀಯ? ನನ್ನನ್ನ ರಾವಣನ ಹಾಗೆ ಅಪಹರಣ ಮಾಡ್ತೀಯ? ಅಷ್ಟೊಂದು ಸುಲಭ ಅಂದುಕೊಂಡ್ರೆ ಈ ಹೆಣ್ಣಿನ ಕೈ ಮುಟ್ಟೋದು? ಏಯ್, ವಜ್ರ ದೇಹಿ ಹನುಮ ಶಕ್ತಿ ಅವತಾರದಲ್ಲಿ ಜನಿಸಿದ ನನ್ನ ಗಂಡ ಕಣೋ. ಅಂಥವನ ಕೈ ಹಿಡಿದ ಸೀತಾ ಮಾತೆ ನಾನು. ಅಷ್ಟೇ ಅಲ್ಲ, ರಾಮ ಲಕ್ಷ್ಮಣನ ಹಾಗೆ ಲಕ್ಷ್ಮಣನಂತೆ ಅವತಾರ ಜನಿಸಿದವನೇ ನನ್ನ ಮೈದುನ. ಅವನಿಗೆ ವಿಷಯ ಗೊತ್ತಾದ್ರೆ ನಿನ್ನ ದೇಹ ಈ ಭೂಮಿ ಮೇಲೆ ಉಳಿಯೋದಿಲ್ಲ. ಅದಕ್ಕೂ ಮೊದಲು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನೀನಿಲ್ಲಿಂದ ಹೋಗದಿದ್ರೆ ನನ್ನ ಕೈಗೆ ನೀನೇ ಉಳಿಯಲ್ಲ ಕಣೋ. ಒಂದ್ ಹೆಜ್ಜೆ ಮುಂದಿಟ್ರೆ ಈಗೋ ನನ್ನ ಕೈಯಿಂದಾನೆ ನಿನ್ನ ರಕ್ತದ ಓಕಳಿ ಆಡದೆ ಬಿಡಲಾರೆ. ಏ, ಗಂಡ ಎಂಬ ತಾಕತ್ತು ನಿನಗಿದ್ದಿದ್ದೆ ಆದ್ರೆ ಬಾರ ಮುಂದಕ್ಕೆ.
ಕೊಡುಗೋಲು ಬೆದರ್ತೀಯಾ? ಸೀತಾ, ಸುಮ್ಮನೆ ನನ್ನ ಕೋಪವನ್ನು ನೀ ಕೆರಸಬೇಡ. ನಾನು ಹಠಕ್ಕೆ ಬಿಟ್ಟರೆ ಮುಂದಿಟ್ಟ ಕಾಲು ಎಂದು ಹಿಂದಕ್ಕಿತ್ತವನಲ್ಲ ಈ ಮುನಿರತ್ನ. ನಾನು ಮನಸ್ಸು ಮಾಡಿದರೆ ಈ ಕ್ಷಣದಲ್ಲೇ ನಿನ್ನ ಶೀಲೆ ತಿಂದು ಸಿಪ್ಪೆ ಮಾಡು ಬಿಸಾಕೆ ಬಲ್ಲೆ.
ಏಯ್, ಒಂದ್ ಹೆಜ್ಜೆ ಮುಂದಿಟ್ಟಾದ್ರೂ ನೋಡು, ಇಡುವ ಹೆಜ್ಜೆನ ತುಂಡುಕನ ಕತ್ತರಿಸ್ ಹಾಕ್ಬಿಡ್ತೀನಿ. ನಾನಲ್ಲ, ನನ್ನ ಮೈದುನ ಬರ್ತಾನೆ. ಒಂದೇ ಒಂದು ಕೂಗು ಕಾಪಾಡು ಅಂತ ಚೀರಿದ್ರೆ ಸಾಕು, ಈ ಕ್ಷಣದಲ್ಲಿ ಬರ್ತಾನೆ ಕಣೋ ನಿನ್ನ ಸಂಹಾರಕ್ಕೆ.
ಸೀತಾ ಸೀತಾ ಸೀತಾ, ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತ ನಾನು ಯಾವ ಕೆಚ್ಚದ ವೀರ ಬಂದು ಕಡಿದು ಹಾಕಿದರು ನಿನ್ನನ್ನು ಕೆಡಿಯಾಡದೆ ನಾ ಬಿಡಲಾರೆ.
ಬೇಡ, ಕಾಪಾಡಿ.
ಏನಲೇ ಹಲಕ ನನ್ನ ಮಗನೇ ಮುನಿರತ್ನ, ಇಲ್ಲಿಯವರೆಗೆ ಅನೇಕ ನನಗೆ ಚಿತ್ರ ಹಿಂಸೆ ಕೊಟ್ಟಿದ್ದಲ್ಲದೆ ಈಗ ದೇವತೆ ಅಂತ ನನ್ನ ಅತ್ತಿಗೆ ಮೈ ಮೇಲೆ ಬಂದಿರುವೆ ಆ ಮಗನೇ, ನಿನ್ನ ಜೀವ ಸಹಿತ ಉಳಿಸಲಾರೆ.
ಲೇ, ನನ್ನೀ ಕಾರ್ಯಕ್ಕೆ ಬಂದು ನನ್ನ ಕೆನ್ನೆಗೆ ಬಾರಿಸಿದವನು ನೀನ್ಯಾರಲೇ?
ನಿನ್ನ ಪ್ರಾಣಕ್ಕಾಗಿ ಪ್ರತಿಜ್ಞೆ ಮಾಡಿ ಹಗಲಿರುಳು ನಿತ್ಯ ನಿನ್ನ ರಕ್ತಕ್ಕಾಗಿ ಬಾಯಿ ಚಪ್ಪರಿಸಿ ಎಂದು ನಿನ್ನ ಎದೆ ಸೀಳಿ ನಿನ್ನ ಬಿಸಿ ರಕ್ತ ಕುಡಿಯಲು ಓಡೋಡಿ ಬಂದ ಧೀರ ಹನುಮ ಶಕ್ತಿ ಬಜರಂಗಿ ಎಂಬ ಧೀರ.
ನನ್ನ ರಕ್ತ ಕುಡಿಯಬೇಕೆಂಬುದು ನಿನ್ನ ಚರಿತ್ರೆಯಲ್ಲೇ ಬರ್ದಿಲ್ಲಲೇ ಕೊಣ್ಣೆ. ನಾನು ಅಮರವೀರ ಮುನಿರತ್ನ. ನನ್ನ ಗಾಣಕ್ಕೆ ಸಿಲುಕಿದ ಮೀನಿನಂತೆ ನನ್ನ ಕೈಯಲ್ಲಿ ವಿಲಿ ವಿಲಿ ಒದ್ದಾಡಿ ಸಾಯಬೇಕು. ಇಡೀ ಪೊಲೀಸ್ ಪಾರ್ಟಿನೇ ನಮ್ಮ ಕೈವಶದಲ್ಲಿರುವಾಗ ಆ ನಿನ್ನ ಸುಧಾಕರನಿಂದಲೇ ಜೀವಂತ ಹೆಣ ಸುಡದೆ ಹೋದರೆ ನನ್ನ ಹೆಸರು ಮುನಿರತ್ನನೇ ಅಲ್ಲ.
Stop it your scoundrel. ಇದೇ ನಿನ್ನ ಪೊಲೀಸ್ ಡಿಪಾರ್ಟ್ಮೆಂಟ್. ಕಣ್ಣು ತೆಗೆಯೋದ್ರೊಳಗಾಗಿ ನಿಮ್ಮೊಬ್ಬೊಬ್ಬರ ರುಂಡವನ್ನು ಚಂಡಾಡಿ ಆ ನಿಮ್ಮ ರುಂಡಕ್ಕೆ ನೊಂದ ಗರತಿಯ ಚಪ್ಪಲಿ ಸರ ಹಾಕಿ ನಮ್ಮೂರಗಿಸಿ ಬಾಗಿಲಿಗೆ ಕಟ್ಟದಿದ್ದರೆ ನನ್ನ ಹೆಸರು ಬಜರಂಗಿಲೇ ಅಲ್ಲ. ನನ್ನ ಮೊದಲನೇ ನರಬಲಿ ನೀನಲೇ. ಜೈ ಬಜರಂಗಿ.
ನಿಂತ್ಕೊ ಮೈದುನ, ಬಿಟ್ಬಿಡಪ್ಪ ಅವನನ್ನ.
ಅಕ್ಕ, ಸರಿ ಹಿಂದಕ್ಕೆ. ಇಂಥ ಪಾಪಿಗಳ ರಕ್ತ ಈ ಭೂಮಿಯಲ್ಲಿ ಬೀಳ್ಬೇಕು, ಆವಾಗಲೇ ಬುದ್ಧಿ ಬರುವುದು.
ಹೌದು ಅತ್ತೆ, ಸರಿ ಹಿಂದಕ್ಕೆ, ತಡೆಯಬೇಡ ನನ್ನನ್ನು. ಈಗ ನನ್ನ ಕೋಪ ಕೆರಳಿದೆ, ರೋಷಾಗ್ನಿ ಹೊತ್ತಿದೆ, ಅಗ್ನಿ ಎತ್ತಿದ ಕೈ ಎಡೆ ಎತ್ತಿ ನಿಂತಿದೆ. ನೀ ಸರಿ ಅಮ್ಮ ಹಿಂದಕ್ಕೆ.
ನಿಂತುಕೊಳ್ಳಪ್ಪ. ಈ ಕ್ಷಣದಲ್ಲಿ ಅವನ ಮೇಲೆ ಕೈ ಮಾಡಿದ್ರೆ ನಿನಗೆ ನನ್ನ ಮೇಲೆ ಆಣೆ ಆಗಿದೆ. ಬಿಟ್ಬಿಡು ಅವನನ್ನ.
ಅತ್ತಿಗೆ
ಏ ಪಾಪಿ, ನೋಡು, ನನ್ನ ಮೈದುನ ನಿನ್ನ ನನ್ನ ಮೇಲೆ ಕರುಣೆ ಇಟ್ಟು ಬಿಡ್ತಾ ಇದ್ದಾನೆ. ಮತ್ತೊಂದು ಸಾರಿ ಇಂಥ ಹೇಸಿ ಕೆಲಸ ಮಾಡದೆ ಮೊದಲು ಇಲ್ಲಿಂದ ಹೋಗಿ ನನ್ನ ಜೀವ ಉಳಿಸ್ಕೋ. ಹೋಗೋ, ಹೊರಟು ಹೋಗೋ.
ಛೇ, ಎಂತ ಹೇಳಿ ಕೆಲಸ ಮಾಡಿಬಿಟ್ಟೆ ಅತ್ತಿಗೆ, ಎಂತ ಹೇಳಿ ಕೆಲಸ ಮಾಡಿಬಿಟ್ಟೆ. ಈ ನೀಚರು ಮಾಡಿದ ಕೆಲಸ ಒಂದೇ ಎರಡೇ. ಹಿಂದಿನಿಂದ ಎಲ್ಲವನ್ನು ನೋಡಿಕೊಂತ ಬಂದರೆ ಇವರನ್ನು ಜೀವಂತ ತಿಂದು ತೇಗಿದರು ನನ್ನ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ಒಂದು ವಾರದಿಂದ ನಾವಿಬ್ಬರು ಗಂಡ ಹೆಂಡತಿ ಇವರ ಮಾಡಿದ ಕೆಟ್ಟ ಕೆಲಸಕ್ಕೆ ಸಿಕ್ಕು ಬಲಿಯಾಗಿ ಜೈಲು ಪಾಲಾಗಿ ಬಂದಿದ್ದೇವೆ ಅತ್ತಿಗೆ.
ಹೌದೇನಪ್ಪ, ಅಂಥದ್ದೇನು ಕೆಟ್ಟ ಘಟನೆ ನಡೆದಿತ್ತಪ್ಪ ನಿಮ್ಮ ಬಾಳಿನಲ್ಲಿ?
ಅಂತದೇನು ನಡೀತು ತಮ್ಮ, ಬೇಗ ಹೇಳು.
ಅದನ್ನೆಲ್ಲ ಹೇಗೆ ಹೇಳುವುದಲ್ಲ, ಅಣ್ಣ ಅತ್ತಿಗೆಯರ ದರ್ಶನಕ್ಕೆ ಆ ಮನೆಗೆ ಹೋದರೆ ಅಲ್ಲಿ ನೀವಿರಲಿಲ್ಲ. ಅಲ್ಲಿದ್ದಿದ್ದು ಸುಧಾಕರ, ಮಿಸ್ಟರ್ ಇನ್ಸ್ಪೆಕ್ಟರ್ ಅಳಿಯ ಸುಧಾಕರ. ಆತನನ್ನು ಪ್ರೀತಿಯಿಂದ ನಾನು ಅಪ್ಪಲು ಹೋದರೆ ತೆಪ್ಪನಾದ ಅವನು ಆ ದುರ್ಗಾದೇವಿ ಕಳ್ಳನೆಂದು ನನ್ನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾನಲ್ಲ.
ಅಯ್ಯೋ ದುರ್ವಿಧಿ, ಹೀಗಾಯಿತೆ ನನ್ನ ತಮ್ಮನ ಬಾಳಿನಲ್ಲಿ.
ಮುಂದೆ ಇದೇ ಕಾವೇರಿ ಅನ್ನ ನೀರಿಲ್ಲದೆ ಅಲೆದಾಡಿ ನಿಮ್ಮನ್ನು ಹುಡುಕಲು ಇಡೀ ಕಾಡೇ ತಿರುಗಾಡಿ ನೀವೆಲ್ಲಿ ಹೋದರೆಂದು ನೊಂದು ಬೆಂದು ಬೇಸತ್ತು ನನಗೆ ಬೇಲು ಮಾಡಿಸಲು ಕೂಲಿ ನಾಲಿ ಮಾಡಿ ಹಣ ತಂದು ಕೋರ್ಟಿಗೆ ಹೋಗಿ ಬೇಲು ತಂದು ನನಗೆ ಬಿಡಿಸಿಕೊಂಡು ಹೋದಳಲ್ಲ. ಆ ಕ್ಷಣದಿಂದ ಇಲ್ಲಿಗೆ ಬಂದರೆ ಇಲ್ಲಿ.
ಮೈದುನ.
ಹೌದು ಅಕ್ಕ.
ತಮ್ಮ, ಅದೇ ದಿನ ನಮಗಾದ ಪರಿಸ್ಥಿತಿ ನಿನ್ನ ಮುಂದೆ ಹೇಳಿಕೊಂಡರೆ, ಈ ಸಮಾಜದ ಎದುರಿಗೆ ಹೇಳಿಕೊಂಡರೆ ನಾವೇ ಸಣ್ಣವರಾಗುತ್ತೇವೆ. ಈಗ ನಾವೆಲ್ಲ ಕೂಡಿಕೊಂಡೇವಲ್ಲ, ಆದ ಕಷ್ಟ ಮರೆಯೋಣ, ಮುಂದೇನ ಮಾಡಬೇಕೆಂದು ಯೋಚಿಸೋಣ. ಬಾರಪ್ಪ, ಬಹಳ ದಿನಕ್ಕ ನಿನ್ನ ನೋಡಿದಾಗ ಸಂತೋಷ ಆಗತತಿ. ಎಲ್ಲರೂ ಸೇರಿ ಒಂದು ಪದವನ್ನು ಹಾಡೋಣ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ನಂದ ದೀಪ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಚ್ಚೇನಿನ ಸರಿದೋಡುದು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ
ಓ.
ಪ್ರೀತಿ ಕರಗಲು ಸಾಧ್ಯವೇ?
ಆ,
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಓ, ಹೆಜ್ಜೆ ವಿನಾಸವಿ ತೋರಿತು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಈ ಜೀವನ ಸಂಜೀವಿನಿ ಅದು ಅಲ್ಲ ನಾಶಿಯ, ನೀ ಹೇಳು ಶುಭಾಶಯ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಸರಿ, ನಡೀರಿ. ಕಾವೇರಿ, ಬಹಳ ದಿನಕ್ಕೆ ಮನೆಗೆ ಬಂದಿದ್ದೀರಾ, ಬಾರಮ್ಮ. ಅಡಿಗೆ ಮಾಡ್ತೀನಿ, ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋಣ.